ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ಸಂಚಿಕೆ ಶುರುವಿನಲ್ಲಿ ಸೆಕ್ಯೂರಿಟಿ ಬಂದು ದಣಿ ಚಿಕ್ಕ ದಣಿ ಅಂತ ಕೇಳಿದಾಗ jeeva ಹೇಳ್ತಾನೆ, ಏನು ಸೋಮಣ್ಣ? ಅದಕ್ಕೆ ಸೋಮಣ್ಣ ಅವರು ಹೇಳ್ತಾರೆ, ಏನು ಚಿಕ್ಕ ದಣಿ ನೀವು ನಿಮ್ಮ ಅಧಿಕಾರನ ಯಾಕೆ ಬಿಟ್ಕೊಟ್ರಿ? ಸಂಪ್ರದಾಯದ ಪ್ರಕಾರ ಅಪ್ಪನ ಹಿರಿಯ ಮಗನಾದ ನೀವು ನಿಂತು ಎಲ್ಲ ಕಾರ್ಯನೂ ನೀವೇ ಮಾಡಬೇಕಲ್ವಾ? jeeva ಹೇಳ್ತಾನೆ, ನಿಜ ಸೋಮಣ್ಣ, ಆದರೆ ನಮ್ಮ ನಮ್ಮ ನಡುವಿನ ಪರಿಸ್ಥಿತಿಗಳು ಸುಧಾರಿಸ್ಬೇಕು. ಅಪ್ಪ ಬಯಸಿದ ಮನೆ ಇದಾಗಬೇಕಂದ್ರೆ ಕೆಲವೊಂದನ್ನು ಬಿಟ್ಟು ಹೋಗಬೇಕು, ಅದನ್ನು ಸಣ್ಣ ತ್ಯಾಗ ಬೇಕಾದರೂ ಅನ್ಕೋಬೋದು. ಸೋಮಣ್ಣ ಹೇಳ್ತಾರೆ, ಇದು ಯಾವ ಸೀಮೆ ತ್ಯಾಗ ಅಂತಾರೆ ದಣಿ, ಈ ಥರ ತ್ಯಾಗನ ನಾನು ಎಲ್ಲೂ ಕೇಳೂ ಇಲ್ಲ. ನಮ್ಮ ಹಳ್ಳಿ ಕಡೆ ಈ ಥರ ಏನಾದರೂ ಕೇಳಿದರೆ ಮಚ್ಚುಗಳು ಎತ್ಕೊಂಡು ಫೈಟಿಂಗಿಗೆ ಬಿದ್ದುಬಿಡ್ತಾರೆ. ಅದಾಗಬಾರ್ದು, ಮನೆ ಒಡಿಬಾರ್ದು ಅಂತಲೇ ಹಿರಿ ಮಗನಾಗಿ ನಾನು ತಾಳ್ಮೆ ತಂದ್ಕೊಂಡಿರೋದು. ಆಗ ಸೋಮಣ್ಣ ಹೇಳ್ತಾನೆ, ನಿಮ್ಮ ಕಷ್ಟ ನನಗೆ ಅರ್ಥ ಆಗ್ತಿದೆ ಚಿಕ್ಕದಣಿ, ಆದರೂ ಅಪ್ಪವ್ರಿಗೆ ನಿಮ್ಮನ್ನು ಕಂಡ್ರೆ ಭಾಳ ಇಷ್ಟ. ನೀವು ಧೂಪ ಹಾಕದೆ ಅವರ ಆತ್ಮಕ್ಕೆ ಹೇಗೆ ಶಾಂತಿ ಸಿಗುತ್ತೆ ಚಿಕ್ಕದಣಿ? jeeva ಹೇಳ್ತಾನೆ, ಶ್ರಾದ್ದ ನಡೆಯೋ ಟೈಮಲ್ಲಿ ನಾನು ಇಲ್ಲಿಂದಲೇ ದೇವ್ರನ್ನ ಬೇಡ್ಕೊತೀನಿ, ನಮ್ಮ ಅಪ್ಪಾಜಿಗೆ ಶಾಂತಿ ಕೊಡುವಂತ. ಆಗ ಸೋಮಣ್ಣ ಹೇಳ್ತಾರೆ, ನಿಮ್ಮಂಥ ಒಳ್ಳೆಯವ್ರಿಗೆ ಈ ಗತಿ ಅಂತ ಅಂದರೆ ಭಾಳ ಬೇಜಾರಾಗುತ್ತೆ ದಣಿ. ದಣಿ ಇರಿ, ನಾನು ಮನೆ ಒಳಗಡೆ ಹೋಗಿ ಏನು ನಡೀತಾ ಇದೆ ಅಂತ ತಿಳ್ಕೊಂಬಂದು ಹೇಳ್ತೀನಿ. jeeva ಹೇಳ್ತಾನೆ, ಸೋಮಣ್ಣ ಬೇಡ. ಆಗ ಸೋಮಣ್ಣ, ಇರಿ ಚಿಕ್ಕದಣಿ ನಾನು ನೋಡ್ಕೊಂಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ವಜ್ರೇಶ್ವರಿ ನಿಧಿ ಹಾಗೆ jeeva ಮನೆ ಹತ್ರ ಬರ್ತಾರೆ. jeeva ಅವ್ರನ್ನ ನೋಡಿ, ಇವ್ರನ್ನ ಯಾರು ಕರೆದ್ರು ಇಲ್ಲಿಗೆ, ಇಲ್ಲಿ ಯಾಕೆ ಬಂದ್ರಿ ಇವರು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ವಜ್ರೇಶ್ವರಿ ಅವರು ನಿಧಿ ಹೇಳ್ತಾರೆ, ಇದೇ ಗೋಲ್ಡ್ ಕಿಂಗ್ ಜಗದೀಶ್ ಅವರ ಮನೆ, ನಿಮ್ಮ ಅಕ್ಕ rachana ಸೊಸೆಯಾಗಿ ಬಂದಿರೋ ಮನೆ. ಈಗ ನಿಮ್ಮ ಅಕ್ಕ ಸಾಮಾನ್ಯದವಳಲ್ಲ ನಿಧಿ, ಸಾವಿರಾರು ಕೋಟಿ ಒಡತಿ. ಅವಳಿಗೆ ನಾವೆಲ್ಲ ಒಂಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇದ್ದಂಗೆ, ದೊಡ್ಡವ್ರ ಮನೆ, ಸ್ವಲ್ಪ ತಗ್ಗಿ ಬಗ್ಗಿ ನಡ್ಕೋಬೇಕು ಸರಿನಾ ಅಂತ ನಿಧಿಗೆ ಹೇಳಿ ಸೆಕ್ಯೂರಿಟಿ ಅಂತ ಕರೀತಾಳೆ. ಸೋಮಣ್ಣ ಬಂದು ಗೇಟ್ ಓಪನ್ ಮಾಡ್ತಾರೆ. ಅದನ್ನು ನೋಡಿದ jeeva ಅಲ್ಲಿಂದ ಹೋಗ್ತಾನೆ. ವಜ್ರೇಶ್ವರಿ ಯಾರು ಇಲ್ಲಿಂದ ಹೋಗ್ತಾ ಇದ್ದಾರೆ ಅಂದ್ಕೊಂಡು ಸುಮ್ಮನೆ ಒಳಗಡೆ ಹೋಗ್ತಾಳೆ. ಇಲ್ಲಿ ಮನೆಯವರೆಲ್ಲ ಸೇರಿ ಶ್ರಾದ್ದ ಕಾರ್ಯಕ್ಕೆ ನಿಂತಿರ್ತಾರೆ. ರಚನನಿಗೆ ಕೃಷ್ಣ ಹೇಳ್ತಾಳೆ, ಅಮ್ಮ ನನಗೆ ಬೇಬಿ ಇಲ್ದಲೇ ಇಲ್ಲಿ ಇರೋಕ್ಕೆ ಇಷ್ಟ ಆಗ್ತಾ ಇಲ್ಲ, ನಾನು ಹೊರಗಡೆ ಹೋಗ್ತೀನಿ, ಬೇಬಿ ಜೊತೆ ಇರ್ತೀನಿ. rachana ಹೇಳ್ತಾಳೆ, ಕಂದ ಹಾಗೆಲ್ಲ ಮಾತಾಡಬಾರ್ದು, ಯಾರಾದರೂ ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೊಳ್ತಾರೆ. ನಡೀತಾ ಇರೋದು ತಾತನ ಪೂಜೆ, ಮೊಮ್ಮಗಳಾಗಿ ನೀನು ಇಲ್ಲಿರ್ಬೇಕಲ್ವಾ? ಮತ್ತೆ ಬಾಲಕೃಷ್ಣನಿಗೆ ಹೇಳ್ತಾನೆ, jeeva ಅಂತೂ ಇಲ್ಲಿಲ್ಲ, ನೀನು ಅವನ ಸ್ಥಾನದಲ್ಲಿ ನಿಂತು ತಾತನಿಗೆ ಕಾರ್ಯಗಳೆಲ್ಲ ಮಾಡಬೇಕು ಕೃಷ್ಣ, ಆಗಲೇ ಅವರ ಆತ್ಮಕ್ಕೆ ಶಾಂತಿ ಸಿಗೋದು. ಸರಿ ಅಂತ ಕೃಷ್ಣ ಹೇಳಿ ಸುಮ್ಮನಾಗ್ತಾಳೆ. ಕಪಿಲ್ ಹಾಗೆ ರಾಣನ್ ತೋರಿಸ್ತಾರೆ. ರಾಣ rachana ಹತ್ರ ಬಂದ್ಬಿಟ್ಟು, ರಾ ಸ್ಟಾರ್ ಸ್ಟಾರ್ ಸೂಪರ್ ಸ್ಟಾರ್ ಯಾಕೆ ಡಲ್ಲಾಗಿ ನಿಂತಿದ್ದೀರಾ? ಆಗ ಕಪಿಲ್ ಹೇಳ್ತಾನೆ, ಅವ್ರ ಗಂಡನ್ನ ನೀನು ಬೀದಿ ನಾಯಿ ಥರ ಓಡಿಸ್ಬಿಟ್ಟಲ್ಲಣ್ಣ, ಅದಕ್ಕೆ ಫೀಲಿಂಗಲ್ಲಿದ್ದಾರೆ ಮೇಡಮ್. ಆಗ ರಾಣ ಹೇಳ್ತಾನೆ, ಅರೆರೆರೆ, ಸೂಪರ್ ಸ್ಟಾರ್ನ ಹರ್ಟ್ ಮಾಡಿಬಿಟ್ನಾ ನಾನು? ಯಾವುದನ್ನು ಮನಸ್ಸಿಗೆ ತಗೋಬೇಡಿ ಮೇಡಮ್, ನನಗೆ ನಿಮ್ಮ ಮೇಲೆ ಯಾವ ಕೋಪನೂ ಇಲ್ಲ. ಎಲ್ಲ ಅವನಿದಾನಲ್ಲ ನಿಮ್ಮ ಗಂಡ, ಅವನ ಜೊತೆ ಮಾತ್ರ ನನಗೆ ಪ್ರಾಬ್ಲಮ್ಮು. ಬಾಲ ಹೇಳ್ತಾನೆ ರಾಣನಿಗೆ, ನಿನಗೂ ಅವನಿಗೂ ಏನೇ ಪ್ರಾಬ್ಲಮ್ ಇದ್ದರೂ ತೀರಾ ತಂದೆ ಕಾರ್ಯಕ್ಕೆ ಬರಬೇಡ ಅನ್ನೋದು ಅನ್ಯಾಯ ರಾಣ. rachana ರಾಣನಿಗೆ ಹೇಳ್ತಾಳೆ, ಇದು ಒಂದು ವಿಷಯದಲ್ಲಿ ನೀವು ದೊಡ್ಡ ಮನ್ಸು ಮಾಡಬೇಕಾಗಿತ್ತು. ರಾಣ ರಚನನಿಗೆ ಹೇಳ್ತಾನೆ, ಒಂದೇ ಒಂದು ಹಕ್ಕು, ಶ್ರಾದ್ದದ ಹಕ್ಕನ್ನು ಅವನಿಂದ ಕಿತ್ಕೊಂಡಿದ್ದಕ್ಕೆ ಇಷ್ಟೊಂದು ಸಂಕಟ ಪಡ್ತಾ ಇದ್ದೀರಲ್ಲ ಮೇಡಮ್, ನಂದು ಅಂತ ಇದ್ದದ್ದೆಲ್ಲನೂ ಕಿತ್ಕೊಂಡನಲ್ಲ ಅವನು, ನನಗೆ ಹೇಗಾಗಿರಬೇಡ? ನನಗೆ ಅಂತ ಇದ್ದ ನನ್ನ ಲೈಫಲ್ಲಿ ಎಲ್ಲ ಕನಸುಗಳನ್ನು ನುಚ್ಚು ನೂರು ಮಾಡಿ ಯೂಸ್ಲೆಸ್ ಪೀಸ್ನ ಮಾಡಿಬಿಟ್ಟ ನಿಮ್ಮ ಗಂಡ. ಆಗ rachana ಹೇಳ್ತಾಳೆ, ನೋಡಿ ರಾಣ, ನಿಮ್ಮ ನಿಮ್ಮ ನಡುವೆ ಈ ಹಿಂದೆ ಏನು ನಡೆದಿತ್ತೋ ನನಗೆ ಗೊತ್ತಿಲ್ಲ, ಆದರೆ ಇನ್ನು ಮುಂದಾದರೂ ನಾವೆಲ್ಲ ಒಟ್ಟಿಗೆ ಚೆನ್ನಾಗಿರೋಣ, ಆಗಲೇ ಮಾವನವರ ಆತ್ಮಕ್ಕೆ ಶಾಂತಿ ಸಿಗೋದು. ಆಗ ರಾಣ ಹೇಳ್ತಾನೆ, ಅವ್ರ ಶಾಂತಿನ ನೆಮ್ಮದಿನ ದೂರ ಮಾಡಿದವರು ಯಾರೂ ಅಲ್ಲ ಮೇಡಮ್, ನಿಮ್ಮ ಗಂಡ ಸಂಜೀವ ರಾಘವಚಂದ್ರನೇ. ಈಶ್ವರ್ ಅವರು ರಾಣ ಅಂತ ಕರೀತಾರೆ. ಆಗ ರಾಣ ಹೇಳ್ತಾನೆ, ಬಂದೆ ಚಿಕ್ಕಪ್ಪ, ಎಕ್ಸ್ಕ್ಯೂಸ್ ಮೀ, ನಾನು ಪೂಜೆಗೆ ಹೊರಡಬೇಕು. ಈಶ್ವರ್ ಹೇಳ್ತಾರೆ, ಸ್ವಾಮಿ ಇವನೇ ಕಾರ್ಯ ಮಾಡೋದು. ಸ್ವಾಮಿಗಳು ಹೇಳ್ತಾರೆ, ಸ್ವಾಮಿ ಈಶ್ವರ್ ಚಂದ್ರ ಅವರೇ, ಪಂಚಾಯತಿನ ಯಾವತ್ತೇ ಇದ್ದರೂ ದೊಡ್ಡೋರೇ ಮಾಡೋದು, ಅಪ್ಪನ ಕಾರ್ಯನ ಯಾವತ್ತೂ ದೊಡ್ಡ ಮಕ್ಕಳೇ ಮಾಡೋದು. ಭರಣ ಸರ್ ಹೇಳ್ತಾರೆ, ರಾಣ ಅಪ್ಪನ ಕಾರ್ಯನ ದೊಡ್ಡ ಮಕ್ಕಳೇ ಮಾಡಬೇಕು, ಅದಕ್ಕೆ ಆದ ಕಾರಣಗಳಿರ್ತವೆ, ಅದನ್ನು ನಾವು ಫಾಲೋ ಮಾಡಬೇಕು, ಹೇಗಂದ್ರೆ ಹಾಗೆ ಮಾಡೋಕ್ಕಾಗಲ್ಲ. ಕಪಿಲ್ ಹೇಳ್ತಾನೆ, ನಿಮ್ಮ ಶುಭಾಷಿತನ ನೀವೇ ಇಟ್ಕೊಳ್ರಿ ಲಾಯರ್ ಸಾಹೇಬ್ರೆ, ಯಾರೂ ಕೇಳಿಲ್ಲ ಇಲ್ಲಿ. ಸ್ವಾಮಿಗಳು ಕೇಳ್ತಾರೆ, ಸಂಜೀವ ರಾಘವಚಂದ್ರ ಎಲ್ಲಿ? ಆಗ ಕಪಿಲ್ ಹೇಳ್ತಾನೆ, ನಮ್ಮಣ್ಣ ಶ್ರಾದ್ದ ಮಾಡಿದರೆ ನಿಮಗೇನಾದರೂ ಪ್ರಾಬ್ಲಮ್ಮಾ? ದಕ್ಷಿಣೆ ದಂಡಿಯಾಗೆ ಕೊಡ್ತೀವಿ, ಸುಮ್ಮನೆ ಮಂತ್ರ ಹೇಳಿ. ಸ್ವಾಮಿಗಳು ಹೇಳ್ತಾರೆ, ನನಗೆ ದಂಡಿಗೆ ಯಾಕೆ ಕೊಡಬೇಕು, ಅದನ್ನು ನೀವೇ ಇಟ್ಕೊಂಡ್ಬಿಟ್ಟು ಮಂತ್ರನ ನೀವೇ ಒದರ್ಬಿಡಿ. ಆಗ ಕನಕಾಂಬರಿ ಹೇಳ್ತಾಳೆ, ಪುರೋಹಿತ್ರೆ ಬೇಜಾರು ಮಾಡ್ಕೋಬೇಡಿ, ಚಿಕ್ಕ ಹುಡುಗರು ಅವರಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ಸಂಜೀವನಿಗೆ ಹುಷಾರಿಲ್ಲ, ಎದ್ದೊಳಕ್ಕಾಗದೆ ಮಲಗಿದಾನೆ. ಭಾಮಿನಿ ಹೇಳ್ತಾಳೆ, ನಿಯಮ ನಮಗೂ ಗೊತ್ತಿದೆ, ಸಂಜೀವ ಮಾಡಬೇಕು ಅಂತಾನೆ ಇದ್ದಿದ್ದು, ಪಾಪ ಅವನಿಗೀಗ ಮಾಡೋ ಪರಿಸ್ಥಿತಿಲಿ ಇಲ್ಲ, ಅದಕ್ಕೆ ಅವನ ಪರವಾಗಿ ಅವ್ರ ತಮ್ಮನ್ನ ಕಳಿಸಿದ್ದಾನೆ, ನೀವು ಕಾರ್ಯ ಶುರು ಮಾಡಿ. ಆಗ ಸ್ವಾಮಿಗಳು ಹೇಳ್ತಾರೆ, ಈ ವಿವರಣೆನ ಮೊದಲೇ ಕೊಟ್ಟಿದ್ದಿದ್ರೆ ವ್ಯಾಜ್ಯ ಬರ್ತಾ ಇತ್ತಾ, ಕೂತ್ಕೊಳ್ಳಿ. ನಿಧಿ ಹಾಗೆ ವಜ್ರೇಶ್ವರಿ ಅವರು ಒಳಗಡೆ ಬರ್ತಾರೆ. ಅದನ್ನು ನೋಡಿದ ಬಾಲ ಹಾಗೆ rachana. ಬಾಲ ಹೇಳ್ತಾನೆ, rachana ಇವ್ರ್ಯಾಕ್ರಿ ಇಲ್ಲಿಗೆ ಬರ್ತಾ ಇದ್ದಾರೆ?
ಒಂದು ನಿಮಿಷ ಬಂದೇ ಇರಿ ಅಂತ rachana ವಜ್ರೇಶ್ವರಿ ಅವರ ಹತ್ರ ಹೋಗ್ತಾಳೆ. rachana ಕೇಳ್ತಾಳೆ, ಅಮ್ಮ ನೀನ್ಯಾಕೆ ಬಂದೆ ಇಲ್ಲಿಗೆ? ಇವರ ಹತ್ರದ ನೆಂಟರು, ಕ್ಲೋಸ್ ಫ್ರೆಂಡ್ಸು, ಫ್ರೆಂಡ್ಸ್ ಸರ್ಕಲ್ನ ಬಿಟ್ಟು ಯಾರನ್ನೂ ಇನ್ವೈಟ್ ಮಾಡಿಲ್ಲ. ಸುಮ್ಮನೆ ನಿನ್ನನ್ನು ನೋಡಿದರೆ ಅನ್ವಾಂಟೆಡ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಪ್ಲೀಸ್ ನೀನು ಹೊರಡಮ್ಮ. ಆಗ ವಜ್ರೇಶ್ವರಿ ಹೇಳ್ತಾಳೆ, ಏನು ಹೇಳ್ತಾ ಇದೀಯಮ್ಮ? ಜಗದೀಶ್ ಚಂದ್ರ ಅವರು ಯಾರು? ನಮ್ಮ ಬೀಗ್ರಲ್ವಾ? ಅವ್ರ ಕಾರ್ಯಕ್ಕೆ ಬರಬೇಕಾಗಿರೋದು ಬೀಗ್ತಿಯಾಗಿ ನನ್ನ ಕರ್ತವ್ಯ ಅಲ್ವಾ? rachana ಹೆದರಬೇಡ, ನಾನು ನಿನಗೆ ಯಾವುದೇ ತೊಂದರೆ ಕೊಡೋಕೆ ಬಂದಿಲ್ಲ. ನಮಸ್ಕಾರ ವಜ್ರೇಶ್ವರಿ ಅವರೇ ಅಂತ ಕನಕಾಂಬರಿ ಬರ್ತಾಳೆ. ಅವಳು ರಿಟರ್ನ್ ನಮಸ್ಕಾರ ಹೇಳ್ತಾಳೆ. ಹಾಗೆ ಕಪಿಲು ಅಲ್ಲಿಗೆ ಬಂದು ನಮಸ್ಕಾರ ಮಾಡ್ತಾನೆ. ಕಪಿಲ್ ಚೆನ್ನಾಗಿದ್ದೀರಮ್ಮ ಅಂತ ಕೇಳಿದಾಗ, ಹ್ಞೂನಪ್ಪ ಎಲ್ಲರೂ ಚೆನ್ನಾಗಿದ್ವಿ, ಏನು ಮಾಡ್ತೀಯ ದುರದೃಷ್ಟಕರ ನೋಡಿ, ಇಂಥ ಟೈಮಲ್ಲಿ ಮನೆ ಹೊಸಲು ತುಳಿಯೋ ಹೊತ್ತು ಬಂತು ಅಂತ ವಜ್ರೇಶ್ವರಿ ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಏನು ಮಾಡ್ತೀರ ವಜ್ರೇಶ್ವರಿ ಅವರೇ, ಏನೂ ಮಾಡೋಕ್ಕಾಗೋದಿಲ್ಲ ಟೈಮು ಅಂತ ಅವಳಂತಾಳೆ. ಕನಕಾಂಬರಿ ಜೊತೆ ಎಲ್ಲರೂ ಹೊರಟೋಗ್ತಾರೆ. ಆಗ ಕಪಿಲ್ ನಿಧಿಗೆ ಅಡ್ಡ ಆಗ್ತಾನೆ. ಅದೇ ಟೈಮಲ್ಲಿ ಕೃಷ್ಣ ಬಂದು, ನಿಧಿ ನಾನು ನಿನ್ನ ಜೊತೆ ಏನೋ ಮಾತಾಡಬೇಕು ಬಾ ಅಂತ ಅಲ್ಲಿಂದ ಕರ್ಕೊಂಡೋಗ್ತಾಳೆ. ಬಾಲ ಹೇಳ್ತಾನೆ, rachana ಈ ಫ್ಯಾಮಿಲಿಗೆ ನಿಮ್ಮಮ್ಮ ಮೊದಲೇ ಗೊತ್ತಿತ್ತಾ? rachana ಹೇಳ್ತಾಳೆ, ಹೌದಂತೆ, ನನಗೂ ಈಗಲೇ ಗೊತ್ತಾಗಿದ್ದು. ಬಾಲ ಹೇಳ್ತಾನೆ, ರಾಣ ಅಂತ ರಾಣನೇ ಕೂತಲ್ಲೇ ನಮಸ್ಕಾರ ಮಾಡ್ತಾ ಇದ್ದಾನೆ ಅಂದರೆ ಇವರಿಬ್ಬರು ನಂಟು ಫಿಲ್ಟರ್ ಕಾಫಿ ಥರ ತುಂಬ ಸ್ಟ್ರಾಂಗ್ ಆಗಿರಬೇಕು. ಈ ಮಹಾಮಹಿಮರ ಧನ್ಯ ಮಿಲನ ನಮ್ಮ ಪಾಲಿಗೆ ಪಾಯಸ ಆಗುತ್ತೋ ಇಲ್ಲ ಪಾಯ್ಸನ್ ಆಗುತ್ತೋ ಕಾದು ನೋಡಬೇಕು. ಇಲ್ಲಿ ನಿಧಿ ಕೃಷ್ಣನಿಗೆ ಕೇಳ್ತಾಳೆ, ಏನಾಯಿತು ಬಂಗಾರಿ, ಏನೋ ಹೇಳಬೇಕು ಅಂತ ಕರ್ಕೊಂಬಂದು ಈ ಥರ ಸೈಲೆಂಟಾಗಿ ನಿಂತಿದೆಯಲ್ಲ? ಕೃಷ್ಣ ಹೇಳ್ತಾಳೆ, ನಿಧಿ ನನಗೆ ಈ ಮನೆಯಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಎದುರಿಸ್ತಾರೆ. ನಿಧಿ ಕೇಳ್ತಾಳೆ, ಎದುರಿಸ್ತಾರ ನಿನ್ನನ್ನು ಅಂತ. ಕೃಷ್ಣ ಹೇಳ್ತಾಳೆ, ನನ್ನನ್ನಲ್ಲ ಅಪ್ಪನ ಅಮ್ಮನ್ನು. ನಿಧಿ ಹೇಳ್ತಾಳೆ, ಏನು ಹೇಳ್ತಾ ಇದೀಯ ಕೃಷ್ಣ ಅಂತ. ಆಗ ಕೃಷ್ಣ ಹೇಳ್ತಾಳೆ, ನಾವು ಮನೆಗೆ ಬಂದಿದ್ದ ದಿನ ಅಮ್ಮ ಅಡುಗೆ ಮನೆಯಲ್ಲಿದ್ದಾಗ ಕುಕ್ಕರ್ ಬ್ಲಾಸ್ಟ್ ಆಯಿತು, ಲಕ್ಕಿಲಿ ಅಮ್ಮನಿಗೆ ಏನೂ ಆಗಲಿಲ್ಲ. ಮಾರನೇ ದಿನ ನೋಡಿದರೆ ನಮ್ಮ ರೂಮಲ್ಲೇ ಹಾವು ಬಿಟ್ಟಿದ್ರು. ನಿಧಿ ಕೇಳ್ತಾಳೆ, ವಾಟ್ ಹಾವಾ? ಬಾಲ, ಕೃಷ್ಣ ನೀನು ಇಲ್ಲಿದೀಯಾ, ಬಾ ತಾತನ ಪೂಜೆ ಮಾಡ್ಸೋದಕ್ಕೆ ನಿನ್ನನ್ನು ಕರಿತಾ ಇದ್ದಾರೆ ಅಂತ ಅಲ್ಲಿಂದ ಕರ್ಕೊಂಡೋಗ್ತಾನೆ. ನಿಧಿ ಇರೋ ಕಡೆ ಕಪಿಲ್ ಗಿಣಿ ಅಂತ ಬರ್ತಾನೆ. ನೀನು ವಜ್ರೇಶ್ವರಿ ಅಮ್ಮನ್ನ ಮೈದನ್ ಮಗಳಂತೆ? ಆಗ ನಿಧಿ ಹೇಳ್ತಾಳೆ, ಹೌದು ಏನಿವಾಗ ಅಂತ ಅಲ್ಲಿಂದ ಹೊರಡೋಕೆ ಶುರು ಮಾಡ್ತಾಳೆ. ಆಗ ಕಪಿಲ್ ಅವಳ ಕೈನ ಟೈಟಾಗಿ ಹಿಡ್ಕೊಂಡ್ಬಿಡ್ತಾನೆ. ನಮ್ಮಕ್ಕ ಕಪಾಳಕ್ಕೆ ಹೊಡೆದಿದ್ದು ಮರ್ತೋಯ್ತಾ ನಿನಗೆ? ಆಗ ಕಪಿಲ್ ಹೇಳ್ತಾನೆ, ಅದು ಹೇಗೆ ಮರಿತೀನಿ ಗಿಣಿ ನಾನು, ಟೈಮ್ ಬಂದಾಗ ತಿರುಗಿಸಿ ಸರಿಯಾಗೇ ಕೊಡ್ತೀನಿ, ಅದು ನಿನ್ನ ಮುಂದೆನೇ. ನಿಮ್ಮ ಅಕ್ಕ ಭಾವನಿಗೆ ಒಂದು ಮಾತು ಹೇಳು ನನ್ನ ಕಡೆಯಿಂದ, ಅವರು ಬಂದಿರೋದು ಮನೆಗಲ್ಲ, ನರಕಕ್ಕೆ. ಇಬ್ಬರನ್ನೂ ಸರಿಯಾಗಿ ನಳ ನರಳಿಸ್ತೀನಿ. ನೀನು ಭಯಪಡಬೇಡ, ನಿನಗೇನು ಮಾಡಲ್ಲ. ಯಾಕೆಂದರೆ ನೀನು ಗಿಣಿ ಅಲ್ವಾ? ನಿಧಿ ಅವನ ಕೈಯಿಂದ ತಪ್ಪಿಸ್ಕೊಂಡು ಓಡಿ ಹೋಗಿ rachana ಪಕ್ಕಕ್ಕೆ ನಿಂತ್ಕೊತಾಳೆ. ಆಗ ಆಗ ಅಲ್ಲಿ ಕೆಲಸದವರೊಬ್ಬರು ನೀರು ತೊಗೊಂಬಂದು ನಿಧಿಗೆ ಕೊಡೋಕ್ಕೆ ನೋಡ್ತಾ ಇರ್ತಾರೆ. ಆಗ ಅದನ್ನು ಕಪಿಲ್ ನೋಡ್ದ, ಇಲ್ಲಿ ಬಾಯಿಲಿ ಅಂತ ಕರೆದ್ಬಿಟ್ಟು ಆ ನೀರೊಳಗೆ ಮತ್ತು ಬರೋ ಔಷಧಿ ಹಾಕಿ ಅಲ್ಲಿ ನಿಂತಿದ್ದಾಳಲ್ಲ ಆ ಹುಡುಗಿ, ಆ ಹುಡುಗಿ ಕೊಡು ಅಂತ ಹೇಳಿ ಕಳಿಸ್ತಾನೆ. ಕಪಿಲ್ ಹೇಳ್ತಾನೆ, ನೀನು ಆ ನೀರು ಕುಡಿ, ಆ ನೀರು ಕುಡಿದು ಕುಡಿದ ತಕ್ಷಣ ನಿನಗೆ ತಲೆ ಸುತ್ತಿ ಪ್ರಜ್ಞೆ ತಪ್ಪಿ ಬಿದ್ದುಬಿಡ್ತೀಯ, ಆಮೇಲೆ ಮೂರ್ನಾಲ್ಕು ಅವರ್ ನೀನು ಎದ್ದೇಳೋದೇ ಇಲ್ಲ, ಆಗ ನಿನ್ನ ಜೊತೆ ವೀಡಿಯೋ ಮಾಡಿ ನಾನು ಆಟ ಆಡಬೇಕು ಅಂತ ಹೇಳಿ ನಗ್ತಾ ಇರ್ತಾನೆ. ಆಗ ಆ ಆ ವೇಟರ್ ಬಂದುಬಿಟ್ಟು ನೀರು ಕೊಡ್ತಾನೆ. ಅವಳು ಬೇಡ ನನಗೆ ಅಂತ ಹೇಳಿದಾಗ, ಇಲ್ಲ ಪರವಾಗಿಲ್ಲ, ಇವಾಗಾದರೂ ಕುಡಿ, ಇಲ್ಲ ಆಮೇಲಾದರೂ ಕುಡೀರಿ ಅಂತ ಹೇಳ್ತಾರೆ. ಆ ನೀರನ್ನು ಕೈಯಲ್ಲಿ ಹಿಡ್ಕೊಂಡು ನಿಧಿ ನಿಂತ್ಕೊತಾಳೆ. ಇಲ್ಲಿ ಸ್ವಾಮಿಗಳು ಹೇಳ್ತಾರೆ, ನಿಮ್ಮ ಆಚಾರದ ಪ್ರಕಾರ ಈ ಅಗ್ನಿಶಿಖೆಗೆ ಧೂಪ ಅಂದರೆ ಸಾಂಬ್ರಾಣಿ ಹಾಕಬೇಕು, ಶಾಸ್ತ್ರಕ್ಕೆ ಒಂದು ಚಿಟಿಕೆಯಷ್ಟು ಹಾಕಿದರೆ ಸಾಕು, ತಗೊಳ್ಳಿ ಅಂತ ಸ್ವಾಮಿಗಳು ಹೇಳ್ತಾರೆ. ಆಗ ರಾಣ ಹೇಳ್ತಾನೆ, ನಮ್ಮಪ್ಪ ಯಾರು ಸ್ವಾಮಿ? ಗೋಲ್ಡ್ ಕಿಂಗ್ ಜಗದೀಶ್ ಚಂದ್ರ ಇರೋವರೆಗೂ ಯಾವುದಕ್ಕೂ ಕೊರತೆ ಇಲ್ದಲೇ ರಾಯಲ್ ಆಗಿ ಬದುಕಿದೋರು, ಅವ್ರಿಗೋಗಿ ಒಂದು ಚಿಟಿಕೆ ಸಾಂಬ್ರಾಣಿ ಅಂತಿರಲ್ರಿ ಪುರೋಹಿತ್ರೆ. ಸ್ವಾಮಿಗಳ ಮಾತನ್ನು ಕೇಳಿದ ರಾಣ ಒಂದು ಹಿಡೀ ಸಾಂಬ್ರಾಣಿಯನ್ನು ಕೈಯಲ್ಲಿ ಹಿಡ್ಕೊಂಡು ನೋಡ್ತಾ ಇರ್ತಾನೆ. ಆಗ ಸ್ವಾಮಿಗಳು ಹೇಳ್ತಾರೆ, ಅಗ್ನಿಶಿಖೆ ಮೇಲೆ ಇಷ್ಟೊಂದು ಸಾಂಬ್ರಾಣಿ ಸುರಿದ್ರೆ ಏನಾಗುತ್ತೆ ಗೊತ್ತಾ? ಏನಾಗುತ್ತೆ ಅಂತ ಆ ಬೆಂಕಿ ಒಳಗೆ ಒಂದು ಹಿಡೀ ಸಾಂಬ್ರಾಣಿಯನ್ನು ಹಾಕ್ಬಿಡ್ತಾನೆ. ಅದು ಧಗ್ಗಂತ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಹಾ ಅಂತ ಜೋರಾಗಿ ಚೀರ್ತಾನೆ ರಾಣ. ಅವನು ಹಾಕಿರೋ ಶಲ್ಲೆ ಪ್ಯಾಂಟಿ ಪಂಜೆಗೆ ಎಲ್ಲ ಬೆಂಕಿ ಹತ್ಕೊಳ್ಳುತ್ತೆ. ಕಣ್ಣುರಿ ಕಣ್ಣುರಿ ಅಂತಾನೆ. ಮನೆಯವರೆಲ್ಲ ರಾಣ ರಾಣ ಅಂತ ಕೀರಿಸ್ತಾ ಇರ್ತಾರೆ. ಕಣ್ಣು ಕಪ್ಪು ಅಂತ ಅರ್ಚ್ತಾ ಇರ್ತಾನೆ. ಆಗ ವಜ್ರೇಶ್ವರಿ ಬಂದುಬಿಟ್ಟು, ಹೋಗಿ ಐಸ್ ಕ್ಯೂಬ್ ತಗೊಂಬರ್ರಿ, ಐಸ್ ಕ್ಯೂಬ್ ಇಟ್ಟರೆ ಸ್ವಲ್ಪ ತಣ್ಣಗಾಗ್ಬೋದು ಅಂತ ಹೇಳ್ತಾರೆ. ಇಲ್ಲಿ rachana ಬಂದು, ಅಮ್ಮ ನೀನು ಬಾ, ಕರ್ಕೊಂಡು ಹೋಗ್ತಾಳೆ. ಆಗ ಇಲ್ಲಿ ಸೋಮಣ್ಣ ಬರ್ತಾರೆ ಚಿಕ್ಕದಣಿ ಅಂದ್ಕೊಂಡು ಜೀವನ ಹತ್ರ. ಜೀವ ಕೇಳ್ತಾನೆ, ಯಾಕೆ ಸೋಮಣ್ಣ ಓಡ್ ಬರ್ತಾ ಇದ್ದೀರಾ, ಯಾಕೆ ಗಾಬರಿಲಿದ್ದೀರಾ ಅಂತ. ಸೋಮಣ್ಣ ಹೇಳ್ತಾನೆ, ನಿಮ್ಮ ತಮ್ಮವರು ಅಪ್ಪಾಜಿಗೆ ಧೂಪ ಹಾಕಕ್ಕೆ ಹೋಗಿ ಕೆಂಡ ಅವ್ರ ಮೈ ಮೇಲೆ ಹಾರಿ ಶೆಲ್ಲ ಪಂಜೆ ಎಲ್ಲ ಸುಟ್ಟೋಯ್ತು, ಬೂದಿ ಅವ್ರ ಕಣ್ಣಿಗೆ ಹಾರ್ಬಿಡ್ತು, ಉರಿ ಉರಿ ಅಂತ ಬಡ್ಕೊತಾ ಇದ್ದಾರೆ, ಕಣ್ಣು ತೆಗಿಯೋಕ್ಕೆ ಆಗ್ತಾ ಇಲ್ಲ, ಬನ್ನಿ ನೋಡಿ ಬನ್ನಿ ಚಿಕ್ಕದಣಿ. ಸೋಮಣ್ಣ ಹೇಳಿದ್ನ ಕೇಳಿ ಸಂಜೀವ ಓಡೋಕೆ ಶುರು ಮಾಡ್ತಾನೆ. ಆಮೇಲೆ ನಿಂತ್ಕೊಂಡ್ಬಿಡ್ತಾನೆ. ಆಗ ಸೋಮಣ್ಣ ಕೇಳ್ತಾರೆ, ಯಾಕೆ ದಣಿ ನಿಂತ್ಕೊಂಡ್ಬಿಟ್ರಿ? ಆಗ ಜೀವ ಹೇಳ್ತಾನೆ, ಬೇಡ ಸೋಮಣ್ಣ, ಕಾರ್ಯಗಳು ನಡಿಬೇಕಾದ್ರೆ ಈ ಥರ ಅಡಚಣೆ ಬರೋದು ಸಹಜ. ನನ್ನ ತಮ್ಮ ರಾಣ ಸುಧಾರಿಸ್ಕೊಳ್ತಾನೆ, ಧೂಪ ಕೊಡ್ತಾನೆ. ನಾನೇನಾದರೂ ಇವಾಗ ಒಳಗಡೆ ಹೋದರೆ ಇದೇ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ನೇನೋ, ಇದರಿಂದ ಇವಂದೇ ಕೈವಾಡ ಐತೇನೋ, ರಾಣ ನನ್ನ ಅಪಾರ್ಥ ಮಾಡ್ಕೋಬಹುದು. ನಾನು ಇಲ್ಲಿರೋದೇ ಕರೆಕ್ಟ್. ಆಗ ಸೋಮಣ್ಣ ಹೇಳ್ತಾರೆ, ಅದು ನಿಜನೇ, ಅವ್ರು ಹಾಗೇನೆ. ಸರಿ ಚಿಕ್ಕದಣಿ, ನಾನು ಹೋಗಿ ಮತ್ತೆ ಏನಾಗುತ್ತಂತ ನೋಡ್ಕೊಂಬರ್ತೀನಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. jeeva ಮನಸ್ಸಲ್ಲೇ ಮಾತಾಡ್ಕೊತಾನೆ, ನೇರವಾಗಿ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ. ನೀವು ಆಸೆ ಪಡ್ತಾ ಇರೋ ಕಲ್ಪತರು ಮನೆ ಆಗಬೇಕು ಅಂದರೆ ಕೆಲವೊಂದು ವಿಷಯದಲ್ಲಿ ನಾನು ಅಡ್ಜಸ್ಟ್ ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು. ನೀವು ಅದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. rachana ಅವ್ರ ಅಮ್ಮನ್ನ ಎಳ್ಕೊಂಬಂದು ಏನು ನಡೀತಾ ಇದೆ ಇಲ್ಲಿ ಅಂತ ಕೇಳಿದಾಗ ವಜ್ರೇಶ್ವರಿ ಹೇಳ್ತಾಳೆ, ಏನು ನಡೀತಾ ಇದೆ ಅರ್ಥ ಆಗಲಿಲ್ಲ ನನಗೆ. rachana ಹೇಳ್ತಾಳೆ, ನಿಜವಾಗ್ಲೂ ಅರ್ಥ ಆಗಲಿಲ್ವೋ ಅಥವಾ ಅರ್ಥ ಆಗದೆ ಇರೋ ಥರ ಆ್ಯಕ್ಟ್ ಮಾಡ್ತಾ ಇದೆಯೋ? ವಜ್ರೇಶ್ವರಿ ಹೇಳ್ತಾಳೆ, ಆ್ಯಕ್ಟಿಂಗಾ? rachana, ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ನಿನಗೆ ಹೇಳಾಗಿದೆ. rachana ಹೇಳ್ತಾಳೆ, ಅದು ನನಗೆ ಗೊತ್ತಾಗ್ತಾ ಇದೆ. ನಮ್ಮ ಮಾವನವರು ದೊಡ್ಡ ಬಿಸ್ನೆಸ್ ಮ್ಯಾನ್, ನೀನು ಯಾವುದಾದ್ರೂ ಅವ್ರನ್ನ ಫಂಕ್ಷನಲ್ಲಿ ಮೀಟ್ ಮಾಡಿರ್ತೀಯ ಅಂತ ಅಂದ್ಕೊಂಡೆ. ಆದರೆ ನಿನಗೆ ದೇವಿ, ರಾಣ, ಕನಕಾಂಬರಿ ಅತ್ತೆ, ಭಾಮಿನಿ ಅತ್ತೆ ಇವರೆಲ್ಲ ಹೇಗೆ ಗೊತ್ತು? ಅದು ಅಷ್ಟೊಂದು ಕ್ಲೋಸಾಗಿ ಮಾತಾಡ್ಸೋ ರೀತಿಗೆ. ಯಾವಾಗಿಂದ ಶುರುವಾಯಿತು ಈ ಹೊಸ ಬಂಧ? ವಜ್ರೇಶ್ವರಿ ಹೇಳ್ತಾಳೆ, ಅದು ಶುರುವಾಗಿ ಬಹಳ ವರ್ಷಗಳೇ ಆಯಿತು rachana. ನನ್ನ ಫ್ರೆಂಡ್ ಪಂಕಜ ಇದ್ದಾಳಲ್ವಾ, ಅವಳಿಗೆ ಇವರೆಲ್ಲ ತುಂಬ ಹತ್ತಿರ. ಒಂದು ಸಲ ಅವ್ರ ಮನೆಯಲ್ಲಿ ಪಾರ್ಟಿ ಅರೇಂಜ್ ಆಗಿತ್ತು, ಅಲ್ಲಿ ಇವ್ರ ಪರಿಚಯ ಆಯಿತು. ಅಲ್ಲಿಂದ ರೆಗ್ಯುಲರ್ ಆಗಿ ಫೋನಲ್ಲಿ ಕಾಂಟ್ಯಾಕ್ಟ್ ಇದ್ವಿ. rachana ಹೇಳ್ತಾಳೆ, ನನಗೆ ಯಾಕೋ ಆರ್ಗ್ಯಾನಿಕ್ ಅನ್ನಿಸ್ತಾ ಇಲ್ಲ. ವಜ್ರೇಶ್ವರಿ ಹೇಳ್ತಾಳೆ, ಅನುಮಾನ ಇದ್ದರೆ ನಿಮ್ಮ ಕನಕಾಂಬರಿ ಅತ್ತೆನೇ ಕೇಳು. ಅದು ಇರಲಿ, ಅಳಿಯಂದ್ರೆಲ್ಲಿ? ಕಾರ್ಯಕ್ಕೆ ಕೂತಿಲ್ಲ ಅವರು. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.